ನನ್ನಂತ ಬೋರಿಂಗ್ ಪರ್ಸನ್ ಲೈಫಲ್ಲಿ ಇಲ್ಲ ರೀ. ಹೇಳ್ತೀನಿ ಕೇಳಿಸ್ಕೊಳ್ಳಿ, ಯಾಕೆ ಗೊತ್ತಾ?
ಇದು ಫಸ್ಟ್ ಟೈಮ್ ಈ ಬ್ರೇಕಿಂಗ್ ನ್ಯೂಸ್ ಕೊಡ್ತಾ ಇರೋದು ನೀವು.
ಇಲ್ಲ, ದೇವರಾಣೆ ಕೇಳಿಸ್ಕೊಳ್ಳಿ.
ಹಾಂ
ಯಾಕೆಂದ್ರೆ ನಮ್ಮ ಅಕ್ಕ ಅವಳು ಕಾಲೇಜಲ್ಲಿ ಇರ್ಬೇಕಾದ್ರೆ ಅವಳ ಫ್ರೆಂಡ್ಸ್ ಎಲ್ಲ ಬಂದ್ರೆ I used to go and hide, literally hide, ಬಚ್ಚಿಟ್ಕೋತಾ ಇದ್ದೆ.
ಹಾಂ ಏಕೆ?
ನಾಚಿಕೆ.
ಹೆಣ್ಮಕ್ಳು ಕಂಡ್ರೆ?
ಯಾರೇ ಬಂದ್ರು ಮನೆಗೆ
ಓ ಹಂಗಾ, ಓಕೆ.
ಜನ ಅಂದ್ರೆ.
ಓಡೋಗ್ಬಿಡ್ತಾ ಇದ್ದೆ.
ಹಾಂ
ಇವಾಗ ಅವ್ರು ಬರ್ತಾರೆ, ನಾನು ಬಂದ್ರೆ ಅವ್ರು ಬಚ್ಚಿಟ್ಕೋತಾರೆ.
Full shift.
ಇಲ್ಲ, ಬಟ್ I started ನಮ್ಮ ಮನೇಲಿ ಸುಮ್ಮನೆ ಹಿಂಗೆ ಬರ್ಡೇ ಪಾರ್ಟಿ ಅದು ಇದು ಇರ್ಬೇಕಾದ್ರೆ ಮಾತಾಡ್ತಾ ಮಾತಾಡ್ತಾ I used to make people laugh. ನನಗೆ ಗೊತ್ತಿಲ್ಲದೆ ನನ್ನ ಸ್ಪಾಂಟನಿಟಿ ಅದು ಇದು, they used to enjoy a lot.
ಓಕೆ,
ಆಮೇಲೆ ಇದು ಮಾತಾಡ್ತಾ ಮಾತಾಡ್ತಾ ವೆನ್ ಒಂದು ಶೋಗೆ ನನಗೆ ಪಾರ್ಟಿಸಿಪೆಂಟಾಗಿ ಕರೆದಿದ್ದು. ನಾನು ಬರೋಕ್ಕಾಗಲ್ಲ ಪಾರ್ಟಿಸಿಪೆಂಟಾಗಿ, ಹೋಸ್ಟ್ ಮಾಡ್ತೀನಿ ಅಂತ ತುಂಬ ಆಸೆ ಇತ್ತು ನನಗೆ ಹೋಸ್ಟ್ ಮಾಡೋದಕ್ಕೆ. ಸೊ ಅಲ್ಲಿಂದ ಟೇಕ್ ಆಫ್ ಆಗಿದ್ದು. ಆಮೇಲೆ ಈ ಕಾಮಿಡಿ ನನಗೆ ಹೆಂಗೆ ಬಂತು ಗೊತ್ತಿಲ್ಲ, I just took off. ಆಮೇಲೆ ಮಜಾ ವಿತ್ ಸುಜಾ ಅಂತ ಒಂದು ಮಾಡಿದ್ದೆ, ಅಲ್ಲಿ ಕಾಮಿಡಿ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. That was first time we attempted a show like this, ಕೂತ್ಕೊಂಡು ಮಾತಾಡೋದು, Chat show ಥರ, ಅದರಲ್ಲಿ ಕಾಮಿಡಿ ಎಲಿಮೆಂಟ್ಸು ವಿತ್ ಸ್ಕಿಟ್.
Correct. ಹೌದು,
ಅದರಲ್ಲಿ ಇವತ್ತಿಗೂ ಬರುತ್ತೆ ನೋಡಿ, ತಬ್ಲಾ ನಾಣಿದು ಲಿಂಗ ಇದೆ.
ತಬಲಾ ನಾಣಿ. ಕರೆಕ್ಟ್, ಹೌದು ಹೌದು, ಅಗ್ರಿ.
ಎಷ್ಟು ವರ್ಷದ ಗೊತ್ತದು? ಹದಿನೈದು ಹದಿನೆಂಟು ವರ್ಷದ್ದು
ಇವತ್ತಿಗೂ ನಗ್ತೀವಿ.
ಇವತ್ತಿಗೂ ಇದೆ ಅದು.
ಹೌದು,
ಸೊ ಆ ಥರ ವೈರಲ್ ಆದಂಥ ವಿಚಾರಗಳು. ಆಮೇಲೆ Maja with Suja was a complete change over.
And blockbuster.
ಹಾಂ, ಅದು ಅದೊಂಥರ ಕೆಲವೊಂದು ವಿಚಾರಗಳು ನಿಮಗೆ ಲೈಫ್ ಟೈಮ್ ಇದು ಬಿಡುತ್ತೆ.
ಅಗ್ರಿ.
ಇವಾಗ ರವಿ ಸರ್ದು ಪ್ರೇಮಲೋಕ ಹೇಗೆ, ಅಥವಾ ನನ್ನ ತಂದೆದು ಗಾನಯೋಗಿ ಪಂಚಾಕ್ಷಿ, ಅಥವಾ ಭೂತಯ್ಯನ ಮಗ ಇವು ಹೆಂಗೆ,
ಅಥವಾ ಈ ಜನ್ರೇಷನ್ನ ಗಣೇಶಿಗೆ ಮುಂಗಾರು ಮಳೆ ಹೇಗೋ,
ಮುಂಗಾರು ಮಳೆ ಹೆಂಗೆ, ಭಟ್ರಿಗೆ ಹೆಂಗೆ
ಹ್ಮ್
ಅಥವಾ ಉಪೇಂದ್ರದು ಓಂ ಸಿನಿಮಾ ಹೇಗೋ, ಅಥವಾ
ಮುಂಗಾರು ಮಳೆ,
ಯಾ
ಎ ಸಿನಿಮಾ ಹೇಗೋ, ಶಿವಣ್ಣಂದು ಓಂ ಸಿನಿಮಾ ಹೆಂಗೋ.
ಎ ಸಿನಿಮಾ, ಆಮೇಲೆ ಆ ಥರ ಪ್ರಾಬ್ಲಿ ನಂಗೆ ಮಜಾ ವಿತ್ ಸುಜಾ ನಂಗೆ ಟ್ಯಾಗ್ ಆಗ್ಬಿಡುತ್ತೆ. For it's for a life time.
Correct correct. So it's always Rajani Sruja ಅಂದ ತಕ್ಷಣ ಮಜಾ ಕನ್ಫರ್ಮ್ಡ್.
ಕನ್ಫರ್ಮ್ಡ್, ಎಸ್. ಆ್ಯಂಡ್ ಅವ್ರದ್ದು ಪಾಸಿಟಿವ್ ಪಾಯಿಂಟ್ ಇನ್ನೊಂದೇನು ಅಂದರೆ, he can talk to any age group of people. ವಯಸ್ಸಾದವ್ರ ಹತ್ರನೂ ಹಾಗೆ ಚೆನ್ನಾಗಿ ಮಾತಾಡಿಸ್ತಾರೆ. ನಾನು ನೋಡಿದ್ದೀನಿ, ಚಿಕ್ಕ ಮಕ್ಕಳು ಅಥವಾ ಈ ಕಾಲೇಜ್ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವ್ರ ಜೊತೆನೂ ಅಷ್ಟೇ ಚೆನ್ನಾಗಿ ಮಿಂಗಲ್ ಆಗ್ತಾರೆ, ಅಷ್ಟೇ ಚೆನ್ನಾಗಿ ಮಾತಾಡ್ತಾರೆ.